ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವರ್ಷ ಅದೇನಾಗಿದೆಯೋ ಗೊತ್ತಿಲ್ಲ, ಸಾಲು ಸಾಲು ದುರಂತಕ್ಕೆ ನಮ್ಮ ದೇಶ ಸಾಕ್ಷಿ ಆಗ್ತಾ ಇದೆ. ಆರಾಮಾಗಿ ಟ್ರಿಪ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಪಹಲ್ಗಾಮ್ಗೆ ಹೋದ್ರೆ ಅಲ್ಲಿ ಟೆರರಿಸ್ಟ್ಗಳು ಬರ್ತಾರೆ, ಆ ಟೆರರಿಸ್ಟ್ಗಳಿಗೆ ಒಂದಷ್ಟು ಮಂದಿ ಬಲಿ ಆಗ್ತಾರೆ. ಅದಾದ ಬಳಿಕ ಫ್ಲೈಟ್ನಲ್ಲಿ ಹೋಗೋಣ ಅಂತ ಹೇಳಿದ್ರೆ ಆ ಏರ್ ಇಂಡಿಯಾ ಪ್ಲೇನ್ ಕ್ರ್ಯಾಶ್ ಆಯಿತು, ಅದರಲ್ಲೂ ಕೂಡ ನೂರಾರು ಮಂದಿ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಯಿತು. ಇನ್ನು ನಮ್ಮ ಬೆಂಗಳೂರು ಅಥವಾ ನಮ್ಮ ರಾಜ್ಯದ ಉದಾಹರಣೆ ತೆಗೆದುಕೊಳ್ಳೋದಾದ್ರೆ, RCB ಆಟಗಾರರು ಬರ್ತಿದ್ದಾರೆ, RCB cup ಗೆಲ್ತು ಸೆಲೆಬ್ರೇಟ್ ಮಾಡೋಣ ಅಂತ ಬಂದ್ರೆ ಇಲ್ಲಿ ಕಾಲ್ ತುಳಿತಕ್ಕೆ ಜನ ಬಲಿಯಾದ್ರು. ಅದಕ್ಕೂ ಮುನ್ನ ಕುಂಭಮೇಳದಲ್ಲೂ ಕಾಲ್ ತುಳಿತ ಸಂಭವಿಸಿತು, ದೆಹಲಿಯ ಮೆಟ್ರೋ ನಿಲ್ದಾಣದಲ್ಲೂ ಕೂಡ ಸ್ಟಾಂಪೇಡ್ ಆಯ್ತು. ಈ ರೀತಿಯಾಗಿ ಸಾಲು ಸಾಲು ದುರಂತಕ್ಕೆ ಈ ವರ್ಷ ಸಾಕ್ಷಿ ಆಗ್ತಾ ಇದೆ. ಇದೀಗ ಮತ್ತೊಂದು ಅತಿ ಭೀಕರವಾದಂತ ದುರಂತ ಅದಕ್ಕೆ ಸೇರ್ಪಡೆ ಆಗ್ತಾ ಇದೆ. ತೆಲಂಗಾಣದ ಔಷಧ ಕಾರ್ಖಾನೆ ಬ್ಲಾಸ್ಟ್ ಆದಂತ ದುರಂತ ಅದು. ಎಂಥ ಘೋರವಾದಂತ ದುರಂತ ಅಂದ್ರೆ ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾನೆ ಇದೆ. ಈಗಲೂ ಕೂಡ ನಿಖರವಾಗಿ ಇಷ್ಟೇ ಸಾವು ಅಂತ ಹೇಳೋದಕ್ಕೆ ಸಾಧ್ಯ ಆಗ್ತಿಲ್ಲ. ಸದ್ಯಕ್ಕೆ ಸಿಕ್ಕಿರುವಂತ ಲೆಕ್ಕದ ಪ್ರಕಾರ 40ರಿಂದ 44 ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಅವಶೇಷಗಳನ್ನ ತೆಗಿತಾ ಇದ್ದ ಹಾಗೆ ಒಂದೊಂದೇ ಒಂದೊಂದೇ ಶವ ಸಿಗ್ತಾ ಇದೆ. ಹೀಗಾಗಿ ಆ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ನೀವು ಈ ಸುದ್ದಿಯನ್ನ ನೋಡುವಷ್ಟರಲ್ಲಿ ಆ ಸಾವಿನ ಸಂಖ್ಯೆ 50 ದಾಟಿರುವಂತ ಸಾಧ್ಯತೆಯೂ ಕೂಡ ಇದೆ. ಇನ್ನೊಂದಷ್ಟು ಮಂದಿ ತೀರಾ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಆ ಸ್ಫೋಟದ ತೀವ್ರತೆ ಯಾವ ಪರಿಯಾಗಿತ್ತು ಅಂದ್ರೆ, ಅದನ್ನ ನೋಡ್ದಂಥವ್ರು ಹೇಳ್ತಾ ಇದ್ದಾರೆ ಅಥವಾ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಆ ಸ್ಫೋಟ ಆಗ್ತಾ ಇದ್ದ ಹಾಗೆ 5 ಕಿಲೋಮೀಟರ್ ದೂರದವರೆಗೂ ಕೂಡ ಸ್ಫೋಟದ ಸದ್ದು ಕೇಳಿದೆಯಂತೆ. ಜೊತೆಗೆ ಸುತ್ತಮುತ್ತ ಇದ್ದಂಥವ್ರು ನೋಡುವಂತಹ ಸಂದರ್ಭದಲ್ಲೇ ಆ ಕಾರ್ಖಾನೆಯ ಒಳಗೆ ಇದ್ದಂಥವ್ರು ಸ್ಫೋಟ ಆಗ್ತಾ ಇದ್ದ ಹಾಗೆ ಗಾಳಿಯಲ್ಲಿ ಹಾರೋದಕ್ಕೆ ಶುರುವಾಗ್ಬಿಟ್ರಂತೆ. ಅಂದ್ರೆ ಆ ಸ್ಫೋಟದ ತೀವ್ರತೆಗೆ ಅವರಷ್ಟರ ಮಟ್ಟಿಗೆ ಹಾರಿ ಕೆಳಗಡೆ ಬಿದ್ದಿದ್ದಾರೆ. ದೇಹ ಯಾವ ಪರಿಯಾಗಿ ಸುಟ್ಟು ಕರಕಲಾಗಿದೆ ಅಂದ್ರೆ ಅದೆಷ್ಟೋ ಜನರ ಗುರುತನ್ನ ಈ ಕ್ಷಣಕ್ಕೂ ಕೂಡ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗ್ತಿಲ್ಲ. ಹೀಗಾಗಿ DNA ಟೆಸ್ಟ್ಗೆ ಕಳುಹಿಸಿ ಕೊಡಲಾಗಿದೆ. ಇಂಥದ್ದೊಂದು ಘೋರವಾದಂಥ ದುರಂತ ನಮ್ಮ ಪಕ್ಕದ ರಾಜ್ಯದಲ್ಲೇ ಸಂಭವಿಸಿಬಿಟ್ಟಿದೆ. ಇದಕ್ಕೆ ಯಾರನ್ನ ದೂಷಿಸೋದು, ಯಾರ ಜವಾಬ್ದಾರಿ, ಈ ರೀತಿಯಾಗಿ ನಾನಾ ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ಹಾಗಾದ್ರೆ ಏನಿದು ದುರಂತ, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಘಟನೆ ನಡೆದಿದ್ದು ತೆಲಂಗಾಣದ ಸಂಗಾರೆಡ್ಡಿ ಎನ್ನುವಂತಹ ನಗರದಲ್ಲಿ ಇರುವಂತಹ ಪಾಶಮೈಲಾರಂ ಕೈಗಾರಿಕಾ ಪ್ರದೇಶದ ಸಿಗಾಚಿ ಫಾರ್ಮಾ ಕಂಪನಿಯಲ್ಲಿ ಇಂಥದ್ದೊಂದು ದುರಂತ ಸಂಭವಿಸಿದೆ. ಸಿಗಾಚಿ ಫಾರ್ಮಾ ಕಂಪನಿ, ಇದರ ಹೆಸರನ್ನ ನಿಮ್ಮಲ್ಲಿ ಬಹುತೇಕರು ಕೇಳಿರ್ತೀರಿ ಅಂತ ಅನ್ಕೊಳ್ತೀನಿ. ಇಡೀ ಜಗತ್ತಿನಲ್ಲೇ ಔಷಧ ತಯಾರಿಕೆಯಲ್ಲಿ ತುಂಬಾನೇ ಮುಂದೆ ಇರುವಂತಹ ಕಂಪನಿ, ಸಾಕಷ್ಟು ಘಟಕಗಳನ್ನ ಹೊಂದಿರುವಂತಹ ಕಂಪನಿ ಇದು. 2000 ಕೋಟಿ ಮೌಲ್ಯವನ್ನ ಹೊಂದಿರುವಂತಹ ಕಂಪನಿ ಇದು. ಈ ಕಾರಣಕ್ಕಾಗಿ ಈಗ ಈ ಕಂಪನಿನ ಜನ ದೂಷಿಸ್ತಾ ಇರೋದು. ಎಷ್ಟರ ಮಟ್ಟಿಗೆ ದುಡ್ಡು ಮಾಡ್ತಾ ಇದ್ದೀರಿ, ಎಷ್ಟರ ಮಟ್ಟಿಗೆ ನೀವು ಹೆಸರನ್ನ ಮಾಡಿದ್ದೀರಿ, ನಿಮ್ಮ ಮೌಲ್ಯ ಕೋಟಿಗಟ್ಟಲೆ ಇದೆ, ಆದ್ರೆ ಒಂದು ಘಟಕವನ್ನ ಸರಿಯಾದ ರೀತಿಯಲ್ಲಿ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ. ಈ ಪರಿಯಾದಂಥ ಬೇಜವಾಬ್ದಾರಿತನ, ಅಲ್ಲಿ ಬಂದಿರುವಂತ ಕೆಲಸಕ್ಕೆ ಬಂದಿರುವಂತ ಕಾರ್ಮಿಕರ ಜೀವನ ಜೊತೆಗೆ ಚೆಲ್ಲಾಟ ಆಡ್ತಿದ್ದೀರಿ ಅಂದ್ರೆ ಇದೇನೋ ಎನ್ನುವ ರೀತಿಯಲ್ಲಿ ಇದೀಗ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ.
ಈ ಕಾರಣಕ್ಕಾಗಿ ಜನ ಇದೀಗ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಏನಾಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಸೋಮವಾರ ಬೆಳಿಗ್ಗೆ 9:28ರಿಂದ 9:35 ನಡುವೆ ಸಂಭವಿಸಿರುವಂತ ದುರಂತ ಅದು. 9:28ಕ್ಕೆ ಇದ್ದಕ್ಕಿದ್ದ ಹಾಗೆ ದೊಡ್ಡದಾಗಿರುವಂತ ಸ್ಫೋಟದ ಸದ್ದು ಕೇಳಿ ಬರುತ್ತೆ. ಜನ ಸುತ್ತಮುತ್ತ ಇದ್ದಂಥವ್ರು ದಿಕ್ಕಾಪಾಲ ಓಡೋದಕ್ಕೆ ಶುರುವಾಗ್ತಾರೆ. ಆ ಸಂದರ್ಭದಲ್ಲಿ ಕಂಪನಿಯ ಒಳಗಡೆ ಅಥವಾ ಕಾರ್ಖಾನೆಯ ಘಟಕದ ಒಳಗಡೆ 150 ಮಂದಿ ಕೆಲಸವನ್ನ ಮಾಡ್ತಾ ಇದ್ರು. ಆ ಸ್ಫೋಟ ಆಯ್ತಲ್ಲ, ಅದರ ಸಮೀಪ ಒಂದು 90 ಮಂದಿ ಸುತ್ತುವರೆದಿದ್ರಂತೆ. ಅದರ ತಂಪಾಡಿಗೆ ತಾವು ಕೆಲಸವನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಸಂಭವಿಸಿರುವಂತ ದುರಂತ ಇದು. ನೋಡ್ತಾ ನೋಡ್ತಾ ಇದ್ದ ಹಾಗೆ ಜನರ ದೇಹ ಮೇಲ್ಗಡೆ ಹಾರೋದಿಕ್ಕೆ ಶುರುವಾಗುತ್ತೆ. ಆ ಘಟಕ ಕಂಪ್ಲೀಟ್ ಆಗಿ ಕೆಳಗಡೆ ಬೀಳೋದಿಕ್ಕೆ ಶುರುವಾಗ್ಬಿಡುತ್ತೆ. ಅಂದ್ರೆ ಕಟ್ಟಡಗಳೆಲ್ಲವೂ ಕೂಡ ಇತ್ತಲ್ಲ, ಅದು ಕಂಪ್ಲೀಟ್ ಆಗಿ ಬೀಳೋದಿಕ್ಕೆ ಶುರುವಾಗುತ್ತೆ. ಕಣ್ಣು ಮುಚ್ಚಿ ಕಣ್ಣು ಬಿಡುವಷ್ಟರಲ್ಲಿ ಎಲ್ಲವೂ ಕೂಡ ನಾಮವಶೇಷ, ಅಂದ್ರೆ ಎಲ್ಲವೂ ಕೂಡ ಕೆಳಗಡೆ ಬಿದ್ದು ಬಿಟ್ಟಿತ್ತು. ಸ್ಫೋಟದ ಸದ್ದು ನಾನಾಗ್ಲೇ ಹೇಳಿದಾಗೆ 5 ಕಿಲೋಮೀಟರ್ ದೂರದವರೆಗೆ ಕೇಳಿದೆ. ಅಲ್ಲಿ ಇದ್ದಂಥವ್ರೆಲ್ಲರೂ ಕೂಡ ಆತಂಕದಿಂದ ಓಡ್ ಬರೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ, ಏನಾಯ್ತು ಏನಾಯ್ತು ಅಂತ ಹೇಳಿ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಇಂಥದ್ದು ದುರಂತ ಸಂಭವಿಸಿ ಬಿಡ್ತು. ಕೇವಲ ಒಂದು ಸೆಕೆಂಡ್ ನಲ್ಲಿ ಅದೆಷ್ಟೋ ಜನರ ಪ್ರಾಣ ಹೊರಟೋಗಿಯೇ ಬಿಡ್ತು. ಒಂದಷ್ಟು ಹೊತ್ತುಗಳ ಕಾಲ ಸಮೀಪಕ್ಕೂ ಕೂಡ ಯಾರಿಗೂ ಹೋಗೋದಕ್ಕೆ ಸಾಧ್ಯ ಆಗಿಲ್ಲ. ಅದಾದ ಬಳಿಕ ರಕ್ಷಣಾ ತಂಡ ಆಗಮಿಸುತ್ತೆ. ಅವಶೇಷಗಳ ಅಡಿ ಸಿಲುಕಿದಂಥವ್ರನ್ನ ರಕ್ಷಿಸುವಂತ ಪ್ರಯತ್ನ ಅಥವಾ ಅವಶೇಷಗಳನ್ನ ಹುಡುಕುವಂತ ಪ್ರಯತ್ನ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಎಲ್ಲಿ ನೋಡಿದ್ರೂ ದೇಹ ಪತ್ತೆ ಆಗೋದಿಕ್ಕೆ ಶುರುವಾಗುತ್ತೆ. ಎಲ್ಲೆಲ್ಲಿ ಕೈ ಹಾಕ್ತಾರೆ, ಎಲ್ಲೆಲ್ಲಿ ಆ ಅವಶೇಷಗಳನ್ನ ತೆರವುಗೊಳಿಸುವಂತ ಪ್ರಯತ್ನವನ್ನ ಪಡ್ತಾರೆ, ಎಲ್ಲ ಕಡೆಗಳಲ್ಲೂ ಕೂಡ ದೇಹ ಪತ್ತೆ ಆಗೋದಕ್ಕೆ ಶುರುವಾಗುತ್ತೆ. ಯಾರ್ಯಾರು ಬದುಕುಳಿದಿದ್ದಾರೋ ತೀರಾ ತೀರಾ ಗಂಭೀರವಾದಂತ ಗಾಯ ಆಗಿದೆ. ಕೈ ಸುಟ್ಟು ಹೋಗಿಬಿಟ್ಟಿದೆ, ಕಾಲು ಸುಟ್ಟು ಹೋಗ್ಬಿಟ್ಟಿದೆ, ಮುಖ ಸುಟ್ಟು ಹೋಗ್ಬಿಟ್ಟಿದೆ. 90% ಬರ್ನ್ ಆಗಿದ್ದಾರೆ, 50% ಬರ್ನ್ ಆಗಿದ್ದಾರೆ. ಅಂದ್ರೆ ಪ್ರಾಣ ಹೋದಂತವ್ರದ್ದು ಒಂದ್ ಕಡೆ ಆದ್ರೆ, ಈ ಬದುಕುಳಿದಿದ್ದಾರಲ್ಲ ಅವರ ಬದುಕು ಒಂದ್ ರೀತಿಯಲ್ಲಿ ದುರಂತಮಯ ಆಗಿ ಹೋಗ್ಬಿಟ್ಟಿದೆ. ಅವ್ರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇನ್ನು ಜೀವಂತವಾಗಿದ್ದಂತ ಸಂದರ್ಭದಲ್ಲಿ ಬೆಂಕಿ ದೇಹಕ್ಕೆ ಹೊತ್ತುಕೊಂಡ್ರೆ ಮನುಷ್ಯನ ಪರಿಸ್ಥಿತಿ ಹೇಗಾಗ್ಬೇಡ, ಆ ರೀತಿಯಾಗಿ ಅವರೆಲ್ಲರೂ ಕೂಡ ಸುಟ್ಟು ಕರಕಲಾಗಿದ್ದಾರೆ. ನಾನಾಗ್ಲೇ ಒಂದು ವಿಚಾರ ಪ್ರಸ್ತಾಪ ಮಾಡಿದ್ನಲ್ಲ, ದೇಹವನ್ನ ಗುರುತು ಹಿಡಿಯೋದಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ, DNA ಟೆಸ್ಟ್ಗೆ ಕಳಿಸ್ಕೊಡಲಾಗಿದೆ. ಯಾರವರು ಕೆಲಸ ಮಾಡ್ತಿದ್ದಂಥವ್ರು ಅಂದ್ರೆ ಉತ್ತರ ಪ್ರದೇಶ, ಒಡಿಶಾ, ನಾರ್ತ್ ಭಾಗದಿಂದ ಇಲ್ಲಿ ಕೆಲಸವನ್ನ ಹುಡ್ಕೊಂಡು ಬಂದಂಥವ್ರು ತಮ್ಮ ಕುಟುಂಬದ ಜೊತೆಗೆ. ಅಂದ್ರೆ ಬದುಕನ್ನ ಕಟ್ಟಿಕೊಳ್ಳುವಂತ ಕನಸನ್ನ ಕಟ್ಟಿಕೊಂಡು ಅವರಿಲ್ಲಿ ಬಂದಂಥವರು ಇದೀಗ ದುರಂತವಾದಂತ ಅಂತ್ಯ ಕಾಣುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ ನೋಡಿ. ಎಂಥ ಭಯಾನಕವಾದಂತ ದುರಂತ ಅಂತ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಸ್ಫೋಟ ಆಯ್ತು ಎನ್ನುವಂತ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ, ನಾನಾಗ್ಲೇ ಹೇಳಿದ್ನಲ್ಲ, ಸಿಗಾಚಿ ಎನ್ನುವಂತ ಒಂದು ಫಾರ್ಮಾ ಕಂಪನಿ, ಇದು ಔಷಧವನ್ನ ತಯಾರು ಮಾಡುವಂತ ಕಂಪನಿ. MCC ಎನ್ನುವಂತ ಆ ಒಂದು ವಿಶೇಷವಾದಂತ ಇದನ್ನ ಈ ಕಂಪನಿ ತಯಾರು ಮಾಡುತ್ತೆ. ಅದನ್ನ ಮೆಡಿಸನ್ಗೆ ಬಳಕೆ ಮಾಡ್ಲಾಗತ್ತೆ, ಫುಡ್ ಕೆಡದಂತೆ ಅದನ್ನ ಇಡೋದಕ್ಕೆ ಬಳಕೆ ಮಾಡ್ಲಾಗತ್ತೆ, ಈ ರೀತಿ ಎಲ್ಲವನ್ನು ಕೂಡ ಬಳಕೆ ಮಾಡ್ಲಾಗತ್ತೆ. ಅದನ್ನ ತಯಾರಿಸುವಂತ ವಿಧಾನವೇ ಒಂದು ರೀತಿಯಲ್ಲಿ ಡೇಂಜರಸ್ ಆಗಿರುವಂತ ಪ್ರಕ್ರಿಯೆ ಅಂತಲೂ ಕೂಡ ಕರೆಸ್ಕೊಳ್ಳುತ್ತೆ. ಈ ಸಿಗಾಚಿ ಫಾರ್ಮದ ಘಟಕ ನಾನು ಆಗ್ಲೇ ಹೇಳಿದೆ ತುಂಬಾ ಕಡೆಗಳಲ್ಲಿದೆ. ಅದೇ ರೀತಿಯಾಗಿ ಸಂಗಾರೆಡ್ಡಿ ಎನ್ನುವಂತ ನಗರದಲ್ಲೂ ಕೂಡ ಇದೆ. ಹೈದರಾಬಾದಿಂದ ಒಂದು 50 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಘಟಕ ಇದು.
ಏನಾಯ್ತು ಅಂದ್ರೆ, ಡ್ರೈಯಿಂಗ್ ಯೂನಿಟ್ ಅಂತ ಹೇಳಿ ಕರಿತೀವಿ. ಈ ಮೆಡಿಸನ್ಗಳ ಬಗ್ಗೆ ಅಥವಾ ಮೆಡಿಸನ್ ಉತ್ಪಾದನೆ ಬಗ್ಗೆ ಗೊತ್ತಿರುವಂತವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಏನ್ ಮಾಡ್ತಾರೆ ಅಂದ್ರೆ, ಈ ಲಿಕ್ವಿಡ್ ಇರುತ್ತಲ್ಲ, ಅದನ್ನ ಡ್ರೈ ಪೌಡರ್ ಆಗಿ ಕನ್ವರ್ಟ್ ಮಾಡುವಂತ ಒಂದು ಪ್ರಕ್ರಿಯೆ ಅದು. ಆ ಲಿಕ್ವಿಡ್ ಅನ್ನ ಡ್ರೈ ಮಾಡಬೇಕು ಅಂತ ಆದ್ರೆ ಅದಕ್ಕೆ ಹಾಟ್ ಗ್ಯಾಸ್ ಅನ್ನ ಸ್ಪ್ರೇ ಮಾಡ್ತಾರೆ. ಅದರ ಟೆಂಪರೇಚರ್ ಯಾವ ಪರಿಯಾಗಿರುತ್ತೆ ಅಂದ್ರೆ ಎಕ್ಸ್ಟ್ರೀಮ್ಲಿ ಹೈ ಟೆಂಪರೇಚರ್ ಎನ್ನುವ ರೀತಿಯಲ್ಲಿ ಇರುತ್ತೆ. ಸಿಕ್ಕಿರುವಂತ ಮಾಹಿತಿ ಪ್ರಕಾರ 700 ಇಂದ 800 ಡಿಗ್ರಿ ಸೆಲ್ಸಿಯಸ್ ನಷ್ಟು ಇರುತ್ತಂತ. ಅಂದ್ರೆ ಲೆಕ್ಕ ಹಾಕಿ ಯಾವ ರೀತಿಯಾದಂತಹ ಹೈ ಟೆಂಪರೇಚರ್ ಅಂತ ಹೇಳಿ ಅದು. ಆ ಹೈ ಟೆಂಪರೇಚರ್ ಅನ್ನ ಕಂಟ್ರೋಲ್ ಮಾಡೋದಿಕ್ಕೆ ಒಂದು ಏರ್ ಹ್ಯಾಂಡ್ಲರ್ ಅನ್ನ ಬಳಸ್ತಾರಂತೆ. ಮ್ಯಾನ್ಯುಯಲಿ ಅದನ್ನ ಏರ್ ಹ್ಯಾಂಡ್ಲರ್ನ ಬಳಕೆ ಮಾಡ್ತಾರೆ. ಮತ್ತೆ ಮಷಿನ್ ಒಳಗಡೆನೂ ಕೂಡ ಆ ಟೆಂಪರೇಚರ್ ನ ಕಂಟ್ರೋಲ್ ಮಾಡೋದಕ್ಕೆ ಒಂದಷ್ಟು ವ್ಯವಸ್ಥೆ ಎಲ್ಲವನ್ನು ಕೂಡ ಮಾಡ್ಕೊಳ್ಳಲಾಗಿರುತ್ತೆ. ಆ ಏರ್ ಹ್ಯಾಂಡ್ಲರ್ ಇರುತ್ತಲ್ಲ, ಅಥವಾ ಟೆಂಪರೇಚರ್ ಅನ್ನ ಕಡಿಮೆ ಮಾಡೋದು, ಅದನ್ನ ಕ್ಲೀನ್ ಆಗಿ ಇಟ್ಕೊಳ್ಬೇಕಂತೆ, ಸರಿಯಾದ ರೀತಿಯಲ್ಲಿ ಮೇಂಟೈನ್ ಮಾಡ್ಬೇಕಂತೆ. ಜೊತೆಗೆ ಸ್ಕಿಲ್ಡ್ ವರ್ಕರ್ಸ್ ಅದಕ್ಕೆ ಬೇಕಾಗತ್ತೆ. ಅಲ್ಲೇನಾದ್ರೂ ಸ್ವಲ್ಪ ಎಡವಟ್ಟ ಆದರೂ ಕೂಡ ಒಳಗಡೆ ಟೆಂಪರೇಚರ್ ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಟೆಂಪರೇಚರ್ ಹೈ ಆಗಿಬಿಡುತ್ತೆ ಅಥವಾ ಹೀಟ್ ಹೈ ಆಗಿಬಿಡುತ್ತೆ, ಆಗ ಅದು ಸ್ಫೋಟವಾಗುವಂತ ಸಾಧ್ಯತೆ ಇರುತ್ತೆ. ಇಲ್ಲೂ ಕೂಡ ಹಾಗೆ ಆಗಿದೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಒಂದು ಕಾರ್ಖಾನೆ ಅಂದಾಗ ಅಥವಾ ಔಷಧ ತಯಾರಿಕಾ ಕಂಪನಿ ಅಂತಂದಾಗ ಅದೆಲ್ಲದರ ಕಡೆಯೂ ಕೂಡ ಕಣ್ಣಿಡಬೇಕಾಗತ್ತೆ, ಸೂಕ್ಷ್ಮ ವಿಚಾರಗಳನ್ನು ಕೂಡ ಗಮನಿಸಬೇಕಾಗತ್ತೆ. ಜೊತೆಗೆ ಅಲ್ಲಿಯ ಸ್ಥಳೀಯ ಆಡಳಿತ ಏನಿರುತ್ತೆ ಆಗಾಗ ಬಂದು ಅವರು ಕೂಡ ಚೆಕ್ ಮಾಡ್ತಿರ್ಬೇಕಾಗತ್ತೆ, ರೊಟೀನ್ ಚೆಕಪ್ ಇರುತ್ತೆ, ಅವರು ಕೂಡ ಅದು ಮೇಂಟೆನೆನ್ಸ್ ಸರಿಯಾಗಿ ಮಾಡಿದ್ದಾರೆ ಎಲ್ಲವನ್ನೂ ಕೂಡ ನೋಡ್ಬೇಕಾಗತ್ತೆ. ಆದ್ರೆ ತುಂಬಾ ಸಂದರ್ಭದಲ್ಲಿ ನಮ್ಮಲ್ಲಿ ಕರಪ್ಟ್ ಆಗಿರುವಂತಹ ಆಫೀಸರ್ಸ್ಗಳೇ ಜಾಸ್ತಿ. ಅವರು ಕಾರ್ಖಾನೆಗಳಿಗೆ ಭೇಟಿ ಕೊಡೋದಿಲ್ಲ, ಅಲ್ಲಿ ಏನೇನ್ ಮೇಂಟೈನ್ ಮಾಡ್ತಿದ್ದಾರೆ ಅದು ಯಾವುದನ್ನು ಕೂಡ ಗಮನಿಸೋದಿಲ್ಲ. ಅವ್ರು ಬರ್ತಾ ಇದ್ದ ಹಾಗೆ ಒಂದಷ್ಟು ಜೇಬಿಗೆ ಹಣ ಸೇರಿ ಬಿಡುತ್ತೆ, ಅದಾದ ಬಳಿಕ ವಾಪಸ್ ಹೋಗಿಬಿಡ್ತಾರೆ. ಅದಾದ ಬಳಿಕ ಇಂತಹ ದುರಂತ ಸಂಭವಿಸಿದಾಗ ಆಗ ಮತ್ತೆ ಈ ವಿಚಾರಗಳೆಲ್ಲವೂ ಕೂಡ ಚರ್ಚೆಗೆ ಬರುತ್ತೆ. ಸ್ಥಳೀಯ ಆಡಳಿತ ಏನ್ ಮಾಡ್ತಾ ಇತ್ತು, ಅವ್ರು ಮೇಂಟೆನೆನ್ಸ್ ಮಾಡ್ತಿದ್ದಾರೆ ಇಲ್ಲ, ಚೆಕ್ ಮಾಡ್ತಿದ್ರ ಇಲ್ವಾ, ಏನು ಎತ್ತ ಅಂತ ಸ್ವಲ್ಪ ದಿನ ಆದ್ಮೇಲೆ ಮತ್ತೆಲ್ಲ ಮರಿತಾರೆ. ಮತ್ತೆ ಈ ಕರಪ್ಟೆಡ್ ಆಫೀಸರ್ಸ್ಗಳು ಬರ್ತಾರೆ, ಜೇಬು ತುಂಬಾ ಹಣವನ್ನ ತುಂಬಿಸ್ಕೊಂಡು ಹೋಗ್ತಾರೆ. ಅದಾದ ಬಳಿಕ ಇವರ ಈ ದರಿದ್ರ ಸ್ವಾರ್ಥದಿಂದ ಇನ್ಯಾರೋ ಬಲಿಯಾಗುವಂತ ಪರಿಸ್ಥಿತಿಯು ಕೂಡ ಎದುರಾಗುತ್ತೆ. ಇದು ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ. ಆದ್ರೆ ಸರಿಯಾದಂತಹ ಮಾಹಿತಿ ಇಲ್ಲ ಇಲ್ಲಿವರೆಗೂ ಕೂಡ. ಅಂದ್ರೆ ಏನಾಗಿದೆ ಅನ್ನೋದನ್ನ ಹೊರಗಡೆ ಹೇಳ್ತಾ ಇಲ್ಲ, ಅದನ್ನು ತುಂಬಾ ಗೌಪ್ಯವಾಗಿಟ್ಟಿದ್ದಾರೆ. ಇವತ್ತು ಮುಖ್ಯಮಂತ್ರಿ revant reddy ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಅದನ್ನ ನಾನು ಈ ಸಂದರ್ಭದಲ್ಲಿ ರಿವೀಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂತ ಮಾತನ್ನು ಹೇಳಿದ್ರು. ಯಾಕೆ ಗೌಪ್ಯವಾಗಿ ಇಟ್ಟಿದ್ದಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಸದ್ಯಕ್ಕೆ ಆ ವಿಚಾರವನ್ನ ಗೌಪ್ಯವಾಗಿ ಇಟ್ಟಿದ್ದಾರೆ. ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ 44 ಮಂದಿ ಸಾವನ್ನಪ್ಪಿದ್ದಾರೆ. ಸಾಕಷ್ಟು ಮಂದಿ ಗಾಯಾಳುಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಸದ್ಯ ಸಾವನ್ನಪ್ಪಿದಂತವರಿಗೆ 1 ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ 1 ಕೋಟಿ ಕೊಡ್ತೀವಿ ಎನ್ನುವಂತ ಮಾತನ್ನು ಮುಖ್ಯಮಂತ್ರಿ ಹೇಳ್ತಿದ್ದಾರೆ, ಗೊತ್ತಿಲ್ಲ. ಸದ್ಯಕ್ಕೆ 1 ಲಕ್ಷ ಪರಿಹಾರ, ಗಾಯಗೊಂಡಂತವರಿಗೆ 50,000 ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಏನೇ ಪರಿಹಾರವನ್ನ ಘೋಷಣೆ ಮಾಡಲಿ, ಹೋದಂತವರ ಜೀವವನ್ನು ವಾಪಸ್ ತರೋದಿಕ್ಕಂತೂ ಸಾಧ್ಯ ಇಲ್ಲ. ಇನ್ನು ಪ್ರಾಣವನ್ನ ಕಳ್ಕೊಂಡ್ರಲ್ಲ, ಆ ಕುಟುಂಬಸ್ಥರ ಆಕ್ರಂದನವನ್ನ ಕಣ್ಣಾರೆ ನೋಡೋದಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಅವರೆಲ್ಲರೂ ಕೂಡ ದುಃಖಿತರಾಗಿದ್ದಾರೆ. ಇಂಥದ್ದೊಂದು ಘೋರ ದುರಂತ ಸಂಭವಿಸಿದೆ. ಈಗ ಬಹಳ ಚರ್ಚೆ ಆಗ್ತಾ ಇದೆ, ಯಾರ ನೆಗ್ಲಿಜೆನ್ಸಿ ಇಲ್ಲಿ ಅಂತ ಹೇಳಿ.
ಒಂದು ತೆಲಂಗಾಣದ ಉದಾಹರಣೆಯನ್ನು ತೆಗೆದುಕೊಳ್ಳೋದಾದ್ರೆ ಕೆಲವೇ ಕೆಲವು ವರ್ಷಗಳ ಅಂತರದಲ್ಲಿ 10ಕ್ಕೂ ಅಧಿಕ ಇಂತಹ ಇನ್ಸಿಡೆಂಟ್ಗಳಾಗಿದೆ. ಔಷಧ ತಯಾರಿಕಾ ಕಂಪನಿಯಲ್ಲಿ ಬ್ಲಾಸ್ಟ್ ಆಗಿದ್ದು, ರಾಸಾಯನಿಕವನ್ನ ತಯಾರು ಮಾಡುವಂತ ಕಂಪನಿಗಳು ಬ್ಲಾಸ್ಟ್ ಆಗಿದ್ದು. ಹೀಗಾಗಿ ಸಹಜವಾಗಿ ಈಗ ಪ್ರಶ್ನೆ ಮೂಡೋದು ಅಲ್ಲಿನ ಸ್ಥಳೀಯ ಆಡಳಿತಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಮಾಡ್ತಿದ್ದಾರೆ ಹಾಗಾದ್ರೆ, ಅವ್ರು ರೊಟೀನ್ ಚೆಕಪ್ ಅನ್ನ ಹಾಗಾದ್ರೆ ಮಾಡ್ತಾ ಇಲ್ವಾ ಏನು ಎನ್ನುವ ರೀತಿಯಲ್ಲಿ. ಮತ್ತೊಂದು, ಇದು ಅತ್ಯಂತ ದೊಡ್ಡದಾಗಿರುವಂತಹ ಫಾರ್ಮಸ್ಯೂಟಿಕಲ್ ಕಂಪನಿ, ಔಷಧ ತಯಾರಿಕಾ ಕಂಪನಿ, ಪ್ರತಿಷ್ಠಿತ ಔಷಧ ತಯಾರಿಕಾ ಕಂಪನಿ. ಆದ್ರೆ ಇಂತಹ ಔಷಧ ತಯಾರಿಕಾ ಕಂಪನಿಯಲ್ಲಿ ಇಂಥದ್ದೊಂದು ಇನ್ಸಿಡೆಂಟ್ ಆಯ್ತು ಅಂದಾಗ ಆ ಕಂಪನಿ ಬಗ್ಗೆಯೂ ಕೂಡ ಸಾಕಷ್ಟು ಪ್ರಶ್ನೆ ಮೂಡುತ್ತೆ. ಏನ್ ಮಾಡ್ತಾ ಇದ್ರು ಹಾಗಾದ್ರೆ, ಸರಿಯಾದ ರೀತಿಯಲ್ಲಿ ಮೇಂಟೆನೆನ್ಸ್ ಅನ್ನ ಮಾಡ್ತಾ ಇರ್ಲಿಲ್ವಾ, ಏನ್ ಕತೆ, ಯಾಕೆ ಈ ಪರಿಯಾದಂತ ನೆಗ್ಲಿಜೆನ್ಸಿ ಅಂತ ಹೇಳಿ. ಕಾರ್ಮಿಕರು ಅಂದ್ಬಿಟ್ರೆ ಏನು ಬೇಕಾದ್ರೂ ಆಗ್ಲಿ ಎನ್ನುವಂತ ಪರಿಸ್ಥಿತಿ ಅಥವಾ ಅವ್ರ ಜೊತೆ ಜೀವ ಜೊತೆ ಚೆಲ್ಲಾಟ ಆಡುವಂತ ಮನಸ್ಥಿತಿಯ ಒಂದು ಕೂಡ ಗೊತ್ತಾಗ್ತಿಲ್ಲ. ಒಟ್ಟಾರೆಯಾಗಿ ಇಂಥದೊಂದು ಭೀಕರ ದುರಂತಕ್ಕೆ ನಮ್ಮ ಪಕ್ಕದ ರಾಜ್ಯವೇ ಸಾಕ್ಷಿಯಾಗಿದೆ. ಈ ದುರಂತಗಳಿಂದ ಆದರೂ ಕೂಡ ಪಾಠವನ್ನ ಕಲಿಬೇಕಾಗಿದೆ. ಔಷಧ ತಯಾರಿಕಾ ಕಂಪನಿಗಳು ಅಥವಾ ರಾಸಾಯನಿಕಗಳನ್ನು ಉತ್ಪಾದನೆ ಮಾಡುವಂತ ಕಂಪನಿಗಳು ಅಥವಾ ಒಂದಷ್ಟು ಸೂಕ್ಷ್ಮವಾದಂತ ಇಂಥ ವಸ್ತುಗಳನ್ನ ತಯಾರು ಮಾಡ್ತಿರ್ತಾರಲ್ಲ, ಅವರು ಆದಷ್ಟು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇಂಥದೊಂದು ಘೋರ ದುರಂತ ಇದು. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.